ಮಂಡ್ಯ ನಗರದ ಕರ್ನಾಟಕ ಸಂಘದಲ್ಲಿ ಕಾರ್ಮಿಕ ಇಲಾಖೆ, ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ನಡೆದ ಕಾರ್ಮಿಕ ಇಲಾಖೆಯಿಂದ ಅನುಷ್ಠಾನಗೊಳ್ಳುತ್ತಿರುವ ವಿವಿಧ ಕಾರ್ಮಿಕ ಕಾಯ್ದೆಗಳು ಮತ್ತು ಯೋಜನೆಗಳ ಅನುಷ್ಠಾನದ ಕುರಿತು ಒಂದು ದಿನದ ಜಿಲ್ಲಾ ಮಟ್ಟದ ಕಾರ್ಯಾಗಾರದಲ್ಲಿ ಮಂಡ್ಯ ಉಪವಿಭಾಗದ ಕಾರ್ಮಿಕ ಅಧಿಕಾರಿ ಸುಭಾಷ್ ಎಂ ಆಲದಕಟ್ಟಿಯವರು ಕಾರ್ಮಿಕರಿಗೆ ದೊರೆಯುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ನ್ಯಾಯಮೂರ್ತಿ ಆನಂದ್, ಮೈಸೂರು ವಿಭಾಗದ ಸಹಾಯಕ ಕಾರ್ಮಿಕ ಆಯುಕ್ತರಾದ ವೀಣಾ ಎಸ್ ಆರ್, ಕಾರ್ಖಾನೆಗಳ ಉಪನಿರ್ದೇಶಕರಾದ doctor Rajesh, E C I S C ನಿರ್ದೇಶಕರಾದ Shravan Kumar, E P F O enforcement officer Ashok Kumar, Ambedkar ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರಾದ ಕುಮಾರಸ್ವಾಮಿ, ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸೊಸೈಟಿಯ ಯೋಜನಾ ನಿರ್ದೇಶಕರಾದ ಪ್ರಭಾಕರ್, ಮಂಡ್ಯ ಕಾರ್ಮಿಕ ವಿಭಾಗದ ಕಾರ್ಮಿಕ ನಿರೀಕ್ಷಕರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಇಲಾಖೆ ಬಹಳ ಪ್ರಾಚೀನವಂತ ಇಲಾಖೆ ಅಂತ ಹೇಳ್ಕೊಳ್ಳೋದು ಬಹಳ ಹೆಮ್ಮೆ ಆಗ್ತದೆ. ಇಲಾಖೆಯಲ್ಲಿ ನಾವು ಕೇಂದ್ರ ಸರ್ಕಾರದ ಒಂದು ಇಪ್ಪತ್ತೊಂದು ಕಾರ್ಮಿಕ ಕಾನೂನುಗಳು ಮತ್ತು ರಾಜ್ಯ ಸರ್ಕಾರದ ನಾಲ್ಕು ಕಾರ್ಮಿಕ ಕಾನೂನುಗಳನ್ನು ನಾವು ಅನುಷ್ಠಾನ ಮಾಡ್ತಾ ಬಂದಿದ್ದೀವಿ. ಕಾರ್ಮಿಕ ಇಲಾಖೆ ಕೇವಲ ಮಾಲೀಕ ಮಾಲೀಕರು ಮತ್ತು ಉದ್ಯೋಗದಾತರು ಅಂತ ಏನು ಕರೀತೀವಿ, ಮಾಲೀಕರು ಮತ್ತು ಕಾರ್ಮಿಕರ ನಡುವಿನ ಒಂದು ಭಿನ್ನಾಭಿಪ್ರಾಯಗಳು ಏನಿರುತ್ತವೆ, ನಾವಲ್ಲಿ ಕೈಗಾರಿಕಾ ವಲಯದಲ್ಲಿ ಶಾಂತಿಯನ್ನು, ಸೌಹಾರ್ದತೆಯನ್ನು ಮತ್ತು ಕಾರ್ಮಿಕ ಹಕ್ಕುಗಳನ್ನು ಕಾಪಾಡ ಕಾಪಾಡಿಕೊಂಡು ಬರುವ ಒಂದು ನಿಟ್ಟಿನಲ್ಲಿ ನಮ್ಮ ಇಲಾಖೆ ಒಂದು ಹೆಜ್ಜೆಯನ್ನಿಡ್ತಾ ಕೆಲಸ ಮಾಡ್ತಾ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಇಲಾಖೆಯಲ್ಲಿ ನಾವು ಕಾರ್ಮಿಕ ಇಲಾಖೆಯು ಹಲವಾರು ನಮ್ಮ ವರ್ಗಗಳನ್ನು ನಾವು ನೋಡಬಹುದು. ಕೈಗಾರಿಕೆ ಸಂಬಂಧಿಸಿದ ಕಾಯ್ದೆಗಳು, ಸೇವಾ ಷರತ್ತುಗಳ ಕಾಯ್ದೆಗಳು, ವೇತನಕ್ಕೆ ಸಂಬಂಧಿಸಿದ ಕಾಯ್ದೆಗಳು ಮತ್ತು ಸಾಮಾಜಿಕ ಭದ್ರತೆ ಒಳಗೊಂಡಂಥ ಕಾಯ್ದೆಗಳನ್ನು ನಾವು ಅನುಷ್ಠಾನ ಮಾಡ್ತಾ ಇದ್ದೇವೆ. ಇಲಾಖೆಯು ಈ ಒಂದು ನಿಟ್ಟಿನಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕೇವಲ ನಾವು ಕಾರ್ಮಿಕ ಕಾನೂನುಗಳನ್ನು ಅಷ್ಟೇ ಅಲ್ಲ, ನಮ್ಮಲ್ಲಿ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಅಸಂಘಟಿತ ವಲಯದ ಕಾರ್ಮಿಕರು ಏನಿದಾರ ಅವರನ್ನು ಹಿತ ಕಾಪಾಡಬೇಕು ಅಂತ ಒಂದು ಸರ್ಕಾರದ ಒಂದು ನಿಟ್ಟಿನಲ್ಲಿ ಎರಡು ಸಾವಿರದ ಏಳರಲ್ಲಿ ಕಟ್ಟಡ ಮತ್ತು ಕಾರ್ಮಿಕ ಕಲ್ಯಾಣ ಮಂಡಳಿಯನ್ನು ರಚಿಸಿ, ಆ ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ಕಾರ್ಮಿಕರಿಗೆ ಮತ್ತು ಕಾರ್ಮಿಕರ ಫಲಾನುಭವಿಗಳ ಮಕ್ಕಳಿಗೆ ಅವು ನಾವು ನಮ್ಮ ಇಲಾಖೆಯಿಂದ ಶೈಕ್ಷಣಿಕ ಧನ ಸಹಾಯ ನೀಡೋದರಾಗಲಿ, ವೈದ್ಯಕೀಯ ಧನ ಸಹಾಯ ನೀಡೋದರಾಗಲಿ, ಪ್ರಮುಖ ವೈದ್ಯಕೀಯ ಧನ ಸಹಾಯ ನೀಡೋದರಾಗಲಿ ಮತ್ತು ಪಿಂಚಣಿ ಸೌಲಭ್ಯ, ಹೆರಿಗೆ ಸೌಲಭ್ಯ, ಅಂತ್ಯಕ್ರಿಯೆ ಸೌಲಭ್ಯ, ಕುಟುಂಬ ಪಿಂಚಣಿ, ಈ ಎಲ್ಲ ಸೌಲಭ್ಯಗಳನ್ನು ನಾವು ನಮ್ಮ ಕಟ್ಟಡ ಕಾರ್ಮಿಕರ ಮಂಡಳಿಯಿಂದ ಜಾರಿ ಮಾಡ್ತಾ ಇದ್ದೇವೆ. ಅದೇ ನಿಟ್ಟಿನಲ್ಲಿ ಇನ್ನೊಂದು ರಾಜ್ಯ ಸರ್ಕಾರ ಮುಂದೆ ಹೆಜ್ಜೆಗೆ ಅಸಂಘಟಿತ ಕಾರ್ಮಿಕರ ಭದ್ರತಾ ಮಂಡಳಿ ಅಂತಂದು ರಚಿಸಿ ಆ ಮಂಡಳಿಯಲ್ಲಿ ಹಲವಾರು ಯೋಜನೆಗಳನ್ನು ರೂಪುರೇಷೆಗಳನ್ನು ಜಾರಿಗೆ ತಂತು. ಅಸಂಘಟಿತ ಕಾರ್ಮಿಕರ ಭದ್ರತಾ ಮಂಡಳಿಯಲ್ಲಿ ಹೊಸದಾಗಿ ಇಪ್ಪತ್ತ್ಮೂರು ವಲಯದ ಕಾರ್ಮಿಕ ಅಸಂಘಟಿತ ವಲಯಗಳನ್ನು ಗುರುತಿಸಿ ಆ ಒಂದು ಫಲಾನುಭವಿಗಳನ್ನು ನೋಂದಾಯಿಸಿ, ಆ ನೋಂದಾಯಿಸಿದಂಥ ಫಲಾನುಭವಿಗಳಿಗೆ ಅವರಿಗೆ ಅಪಘಾತ ಪರಿಹಾರ ಯೋಜನೆ ಮತ್ತು ಅವರ ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಸರ್ಕಾರ ಒಂದು ಹೆಜ್ಜೆಯನ್ನು ಮುಂದಿಟ್ಟು ಈ ಒಂದು ಕೆಲಸ ಮಾಡುವಂತ ನಮಗೆ ಮಾರ್ಗದರ್ಶನ ನೀಡಿದೆ. ಅದರಂತೆ ನಾವು ಎಲ್ಲರೂ ಕೈ ಜೋಡಿಸಿ ಇವತ್ತು ಕಾರ್ಮಿಕ ಇಲಾಖೆಯಿಂದ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದೇ ಥರ ಅಸಂಘಟಿತ ಕಾರ್ಮಿಕರ ಭದ್ರತಾ ಮಂಡಳಿಯಿಂದ ಆಶಾದೀಪ ಯೋಜನೆ ಅಂತ ಜಾರಿಗೆ ತಂದಿದೆ. ಸಾಮಾನ್ಯವಾಗಿ ಆಶಾದೀಪ ಯೋಜನೆ ಅಂತಂದ್ರೆ ಇದು ಎಸ್ ಸಿ ಎಸ್ ಟಿ ಏನು ಕಾರ್ಮಿಕರು ಇರ್ತಾರೆ, ಅವರಿಗೆ ಉದ್ಯೋಗದಲ್ಲಿ ಅವಕಾಶವನ್ನು ಹೆಚ್ಚಾಗಿ ಸಿಗಲಿ, ಅವರಿಗೆ ಉದ್ಯೋಗದಾತರು ಹೆಚ್ಚಾಗಿ ಕೆಲಸವನ್ನು ಕೊಡಲಿ ಅಂತ ಒಂದು ಸರ್ಕಾರದ ಒಂದು ನಿಟ್ಟಿನಲ್ಲಿ ಆ ಒಂದು ಪ್ರಕ್ರಿಯೆಯಲ್ಲಿ ಆ ಎಸ್ ಸಿ ಎಸ್ ಟಿ ಯಾರು ಉದ್ಯೋಗದಾತರು ಎಸ್ ಸಿ ಎಸ್ ಟಿ ಫಲಾನುಭವಿಗಳನ್ನು ನೇಮಕ ಮಾಡಿರ್ತಾರೆ, ಅವರಿಗೆ E S I P F ಕಾಂಟ್ರಿಬ್ಯೂಷನ್ನ ನಾವು ವಾಪಸ್ ಮಾಲೀಕರಿಗೆ, ಉದ್ಯೋಗದಾತರಿಗೆ ನೀಡ್ತೇವೆ. ಯಾಕೆ ಉದ್ಯೋಗದಾತರಿಗೆ ಯಾಕೆ ನೀಡಬೇಕು ಅಂತ ಪ್ರಶ್ನೆ ಬಂದಾಗ, ಆ ಹೆಚ್ಚಿನ ಆ ಆ- ಆ ವಲಯ, ಆ ಸ- ವರ್ಗಕ್ಕೆ ಹೆಚ್ಚಿನ ಕಾರ್ಮಿಕರಿಗೆ ಕೆಲಸ ಸಿಗಲಿ ಅಂತ ಉದ್ದೇಶದಿಂದ, ಮಾಲೀಕರಿಗೆ ಹೊರೆ ಆಗಬಾರ್ದು, ಆ ಒಂದು ನಿಟ್ಟಿನಲ್ಲಿ ಅವರಿಗೆ ಇನ್ನೂ ಹೆಚ್ಚಿನ ಆಸಕ್ತಿ ಉದ್ಯೋಗ ಸಿಗಲಿ ಅಂತ ಭಾವನೆಯಿಂದ ಅವರಿಗೆ ಆಶಾದೀಪ ಯೋಜನೆಯನ್ನು ನಾವು ಜಾರಿಗೊಳಿಸ್ತೇವೆ. ಅದೇ ಥರ ಕಾರ್ಮಿಕ ಇಲಾಖೆಯಲ್ಲಿ ಈ ಖಾಸಗಿ ವಾಣಿಜ್ಯ ವಾಹನ ಚಾಲಕರ ಸಾರಿಗೆ ರೀತಿಯಿಂದ ಕಾರ್ಮಿಕರಿಗೆ ಈಗಾಗಲೇ ನಾವು ಡ್ರೈವರ್ಸ್, ವಾಹನ ನಿರ್ವಾಹಕರು ಮತ್ತು ಕ್ಲೀನರ್ಸ್ ಇವ್ರನ್ನೆಲ್ಲ ಏನು ನೋಂದಾಯಿತರಾಗಿದ್ದಾರೆ, ಅವರಿಗೆ ಅಪಘಾತ ಪರಿಹಾರ ಯೋಜನೆ ಮತ್ತು ಶೈಕ್ಷಣಿಕ ಧನಸಹಾಯ ಇವುಗಳನ್ನೆಲ್ಲ ಒದಗಿಸ್ತಾ ಇದ್ದೇವೆ. ಸೊ ಈ ಒಂದು ನಿಟ್ಟಿನಲ್ಲಿ ನಮ್ಮ ಇಲಾಖೆ ಸಮಾಜದ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಆ, ಒಂದು ಅಭಿವೃದ್ಧಿಯ ಜಾರಿಯಾಗಲು ರಾಜ್ಯದಲ್ಲಿ ಸಾಕ್ಷಿಯಾಗಿದೆ ಅಥವಾ ನಾಂದಿಯಾಗಿದೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತೇನೆ.